ಸ್ನೇಹಿತರೇ, ಪ್ರಮೋದ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಂಜೆ 7 ಗಂಟೆ. ಬೆಂಗಳೂರಿನ ಒಂದು ಬಹುಮಹಡಿ ಕಟ್ಟಡದ 12ನೇ ಮಹಡಿಯಲ್ಲಿ ದೀಪಿಕಾ ಕಿಟಕಿಯಿಂದ ಹೊರಗೆ ನೋಡುತ್ತಾ ನಿಂತಿದ್ದಳು. ಆಕೆಯ ಹೃದಯ ತೀವ್ರ ಕುತೂಹಲ ಮತ್ತು ಭಯದಿಂದ ತುಂಬಿತ್ತು. ಒಂದೇ ಪ್ರಶ್ನೆ ಆಕೆಯ ಮನಸ್ಸನ್ನು ಕಾಡುತ್ತಿತ್ತು: ನಾನು ಯಾರನ್ನು ನಂಬಬೇಕು? ಆಫೀಸಿನಿಂದ ಮನೆಗೆ ಬರುವಾಗಲೇ ಆಕೆ ಗಮನಿಸಿತ್ತು, ಒಂದು ಕಪ್ಪು ಕಾರು ಪಿಂತೊರೆಯುತ್ತಿರುವುದನ್ನು. ಮೊನ್ನೆಯೂ ಹೌದು, ಇದು ಯಾದೃಚ್ಛಿಕವಾಗಿರಬಹುದು ಎಂದುಕೊಂಡಿದ್ದಳು. ಆದರೆ ಇಂದು ತಡರಾತ್ರಿ ಬಾಗಿಲಿನ ಮುಂದೆ ಪೆಟ್ಟಿಗೆಯೊಂದು ಪಡಿಗಿತ್ತು. ಅದರಲ್ಲಿ ಒಂದು ಚಿಕ್ಕ ಪೆಟ್ಟಿಗೆ ಮತ್ತು ಒಂದು ಚೀಟಿ: ನೀನು ಯಾರನ್ನು ನಂಬುತ್ತಿದ್ದೀಯೋ ಅವರೇ ನಿನ್ನ ಶತ್ರು. ದೀಪಿಕಾ ಬೆಂಗಳೂರಿನ ಖ್ಯಾತ ಹ್ಯಾಕರ್. ಆಕೆ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಕಣ್ಣಿಗೆ ಕಾಣದ ಅಪಾಯಗಳನ್ನು ಹುಡುಕುವುದು ಆಕೆಯ ಹವ್ಯಾಸ. 2 ತಿಂಗಳ ಹಿಂದೆ ಆಕೆ ಒಂದು ದೊಡ್ಡ ಕಂಪನಿಯ ಕರ್ತವ್ಯೇತರ ಚಟುವಟಿಕೆಯನ್ನು ಉದ್ಘಾಟಿಸಿತ್ತು. ಅದು ದೊಡ್ಡ ಹಗರಣವಿತ್ತು. ಆದರೆ ಈಗ ಆಕೆ ಸುರಕ್ಷಿತವಾಗಿದ್ದಳ? ಅಂದು ಸಂಜೆ ಆಕೆ ತಕ್ಷಣವೇ ಆಕೆಯ ಪ್ರೀತಿಯ ಸ್ನೇಹಿತ ಆದಿತ್ಯನಿಗೆ ಕರೆ ಮಾಡಿತು. ಆದಿ, ನನ್ನ ಮನೆಯ ಮುಂದೆ ಯಾರೋ ಪೆಟ್ಟಿಗೆ ಇಟ್ಟು ಹೋಗಿದ್ದಾರೆ. ಅದರಲ್ಲಿ ಬೆದರಿಕೆಯ ಸಂದೇಶ. ಆದಿತ್ಯ ಕ್ಷಣಕ್ಷಣವೂ ಗಂಭೀರ ಶಬ್ದದಲ್ಲಿ ಹೇಳಿದ, ನಿನ್ನ ಮೇಲೆ ನಿಜಕ್ಕೂ ಅಪಾಯ ಇದೆ. ನೀನು ತಕ್ಷಣ ಇಲ್ಲಿ ಬಾ. ಆಕೆಯ ಮನಸ್ಸು ಗೊಂದಲಗೊಂಡಿತ್ತು. ಯಾರ ಮೇಲೆ ಭರವಸೆ ಇಡಬೇಕು? ಆದಿತ್ಯನಿಗ, ಇಲ್ಲವೇ ಆಕೆಯ ಹಳೆಯ ಸ್ನೇಹಿತ ರೋಹಿತ್ನಿಗ? ಅವನು ಈ ಹಗರಣದಲ್ಲಿ ತೊಡಗಿಸಿಕೊಳ್ಳಲಾಗಿದೆಯಾ? ದೀಪಿಕಾ ಆರಾಮಹೋಸ್ಕರ ತ್ವರಿತ ನಿರ್ಧಾರ ಕೈಗೊಂಡಳು. ಆಕೆಯ ಅನುಮಾನ ನಿಜವಾಗಿತ್ತು. ಯಾರೋ ಆಕೆಯ ಸಿಸ್ಟಮ್ ಹ್ಯಾಕ್ ಮಾಡಿದ್ದರು. ಆಕೆಯ ಲ್ಯಾಪ್ಟಾಪ್ ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಆಕೆ ತಕ್ಷಣವೇ ಅದನ್ನು ಆಫ್ ಮಾಡಲಾಯಿತು. ಆದರೆ ತಡವಾಯಿತು. ಕಿಟಕಿಯಂಚಿನಲ್ಲಿ ಕಪ್ಪು ಛಾಯೆ ಕಾಣಿಸಿತು. ಆಕೆಯ ಶ್ವಾಸ ತಡೆಯಿತು. ದೀಪಿಕಾ ಸಣ್ಣ ಉಸಿರು ತಳೆದಳು. ಆಕೆ ತಕ್ಷಣವೇ ಕಿಟಕಿಯ ಬಳಿ ಹೋಗಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಕೆಳಗಡೆ ರಸ್ತೆಯಲ್ಲಿ ಒಂದೇ ಒಂದು ಕಾರು ನಿಂತಿತ್ತು, ಕಪ್ಪು ಕಾರು. ಆಕೆ ತಕ್ಷಣವೇ ಫೋನ್ ಎತ್ತಿ ಆದಿತ್ಯನಿಗೆ ಕರೆ ಮಾಡಲು ಪ್ರಯತ್ನಿಸಿದಳು. ಆದರೆ "This number is switched off" ಎಂಬ ತಳಹದಿಯ ಶಬ್ದ ಬಂತು. ಹಠಾತ್ ಆಕೆಯ ಮನಸ್ಸಿಗೆ ಒಂದು ಬೆಳಕು ಹೊತ್ತಿತು. ಈ ಪೆಟ್ಟಿಗೆ ಮತ್ತು ಬೆದರಿಕೆ ಸಂದೇಶ ಈ ಹಿಂದಿನ ಒಂದು ಹಳೆಯ ಪ್ರಕರಣಕ್ಕೆ ಸಂಬಂಧಿಸಿದ್ದರೋ? ಹೌದು, 6 ತಿಂಗಳ ಹಿಂದೆ ಆಕೆ ಅನಾವರಣ ಮಾಡಿದ ಆ ದೊಡ್ಡ ಹಗರಣದಲ್ಲಿ ಆಕೆಗೆ ಸಿಕ್ಕಿದ್ದ ಒಂದು ಮುಖ್ಯ ದಾಖಲೆ ಯೆಲ್ಲೋ not file, ಹಳದಿಗಂಟು ಕಡತ. ಅದರಲ್ಲಿ ದೊಡ್ಡ ಉದ್ಯಮಪತಿಗಳ ಮತ್ತು ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ನಡುವಿನ ಗೌಪ್ಯ ಒಪ್ಪಂದಗಳ ಬಗ್ಗೆ ಪುರಾವೆಗಳಿದ್ದವು. ಆಕೆ ಅದನ್ನು ಆಪ್ತ ಸ್ನೇಹಿತನಾದ ರೋಹಿತ್ ಜೊತೆಗೆ ಹಂಚಿಕೊಂಡಿದ್ದಳು. ಆದರೆ ಆ ಕಡತ ಹಿಂಡೆ ಹೋದಂತಾಯಿತು. ಆಕೆ ತಕ್ಷಣವೇ ತನ್ನ ಲ್ಯಾಪ್ಟಾಪ್ ತೆಗೆದುಕೊಂಡು ಅಂದಿನ ಕಡತಗಳನ್ನು ಹುಡುಕಲು ಪ್ರಾರಂಭಿಸಿದಳು. ಆದರೆ ಒಂದು ಶಾಕ್, ಯೆಲ್ಲೋ not file ಆಗಲೇ ಇಲ್ಲ. ಹಠಾತ್ ಮೊದಲ ಬಾರಿಗೆ ಆಕೆಗೆ ರೋಹಿತ್ ಮೇಲೆ ಅನುಮಾನ ಉಂಟಾಯಿತು. ಆಕೆ ತಕ್ಷಣವೇ ಅವನಿಗೆ ಕರೆ ಮಾಡಿದಳು. ರೋಹಿತ್, ನೀನು ಈಗ ಎಲ್ಲಿ ಇದ್ದೀಯಾ? ಆತನ ಧ್ವನಿ ಸ್ವಾಭಾವಿಕವಾಗಿತ್ತು, ಆದರೆ ಆಕೆ ಗಮನಿಸದಿರಲಾರದು. ನಾನು ಮನೆಗೆ ಹೋಗ್ತಿದ್ದೀನಿ, ಏನಾಯ್ತು? ಆಕೆ ತಕ್ಷಣವೇ ಉತ್ತರಿಸಿದಳು, ನನಗೆ ಮಾತನಾಡಬೇಕಾಗಿದೆ. ಹಳದಿ ಕಡತ ಯಾವಾಗಲೂ ನನ್ನ ಲ್ಯಾಪ್ಟಾಪ್ನಲ್ಲಿ ಇತ್ತು. ಆದರೆ ಈಗ ಅದು ಇಲ್ಲ.
ನೀನು ಅದನ್ನು ತೆಗೆದುಕೊಂಡಿದ್ದೀಯಾ? ಅವನು ಸ್ವಲ್ಪ ಹೊತ್ತು ಮೌನವಾಗಿದ್ದನು. ನಂತರ ಹೇಳಿದನು, ನಾನು ಹೇಳಬಹುದಿಲ್ಲ ದೀಪಿಕಾ, ಆದರೆ ನೀನು ಅಪಾಯದಲ್ಲಿದ್ದೀಯಾ. ಈ ಮಾತು ಕೇಳುತ್ತಿದ್ದಂತೆಯೇ ಆಕೆಯ ಮನೆಯಲ್ಲಿ ಬಾಗಿಲಿನ ಬೆಲ್ ಬಾರಿತು. ದೀಪಿಕಾ ನಿಧಾನವಾಗಿ ಬಾಗಿಲಿನತ್ತ ಹೋದಳು. ಹೃದಯ ಬಡಿತ ವೇಗವಾಗಿ ಸ್ಪಂದಿಸುತ್ತಿತ್ತು. ಯಾರು ಇರಬಹುದು? ಆಕೆ ಬಾಗಿಲು ತೆರೆದು ನೋಡಿದಳು. ಆದಿತ್ಯ. ಆದಿತ್ಯ ತನ್ನ ಮುಖದಲ್ಲಿ ತೀವ್ರ ಆತಂಕವನ್ನು ತೋರಿಸುತ್ತಾ ಒಳಗೆ ಪ್ರವೇಶಿಸಿದ. ನೀನು ಯಾಕೆ ನನ್ನ ಕರೆಗಳನ್ನೇತ್ತಿಲ್ಲ ದೀಪಿಕಾ? ನೀನು ಈಗ ತಕ್ಷಣ ಇಲ್ಲಿ ತಪಾಸಣೆ ಮಾಡಬೇಕು. ಆಕೆ ತಕ್ಷಣವೇ ಒತ್ತಾಯಿಸಿದಳು, ನನಗೆ ಯಾರನ್ನು ನಂಬಬೇಕು? ನೀನೋ, ರೋಹಿತೋ? ಆದಿತ್ಯನ ಮುಖ ಕತ್ತಲಾಗಿ ಬಿಟ್ಟಿತು. ಅವನು ಪಳಪಳನೆ ಆಕೆಯ ಕಣ್ಣಿನೊಳಗೆ ನೋಡಿ ಹೇಳಿದ, ನಾನು ಇಲ್ಲಿಗೆ ನಿನ್ನನ್ನು ಉಳಿಸಲು ಬಂದಿದ್ದೇನೆ, ಆದರೆ ನಿನಗೆ ಅದು ಗೊತ್ತಾಗೋದೆ ಮುಂದೆ.